ಅರೆ ಅರೆ ತಮ್ಮ, ಓಂ ಶಾಂತಿ. ಈಗ ಅಶರೀರಿಗಳಾಗಿ ಮನೆಗೆ ಹೋಗಬೇಕು. ಆದ್ದರಿಂದ ಯಾರೊಂದಿಗೆ ಮಾತನಾಡುತ್ತೀರೆಂದರೆ ಆತ್ಮವು ಸಹೋದರ ಸಹೋದರನೆಂದು ತಿಳಿದು ಮಾತನಾಡಬೇಕು. ಆತ್ಮ ಅಭಿಮಾನಿಯಾಗಿರುವ ಅಭ್ಯಾಸ ಮಾಡಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಪೂರ್ತಿ ವಿಷಯ ತಿಳಿಯದೆ ಯಾರ ಬಗ್ಗೆಯೂ ಕೇವಲವಾಗಿ ಮಾತನಾಡಬೇಡಿ, ಏಕೆಂದರೆ ಅವರ ಪರಿಸ್ಥಿತಿ ಮತ್ತು ಸಂದರ್ಭ ಅವರಿಗೆ ಮಾತ್ರ ತಿಳಿದಿರುತ್ತದಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಭವಿಷ್ಯದ ರಾಜ್ಯ ತಿಲಕವನ್ನ ಪ್ರಾಪ್ತಿ ಮಾಡಿಕೊಳ್ಳುವ ಆಧಾರವಾಗಿದೆ ವಿದ್ಯೆ. ಪ್ರತಿಯೊಬ್ಬರು ಓದಿ ರಾಜ್ಯ ತಿಲಕವನ್ನ ಪ್ರಾಪ್ತಿ ಮಾಡಿಕೊಳ್ಬೇಕು. ಓದಿಸುವ ಕರ್ತವ್ಯವು ತಂದೆಯದ್ದಾಗಿದೆ. ಇದರಲ್ಲಿ ಆಶೀರ್ವಾದದ ಮಾತಿಲ್ಲ. ಪೂರ್ಣ ನಿಶ್ಚಯ ಇದ್ರೆ ಶ್ರೀಮತದಂತೆ ನಡಿಬೇಕು. ಇದರಲ್ಲಿ ಹುಡುಗಾಟಿಕೆ ಮಾಡಬಾರ್ದು. ಒಂದು ವೇಳೆ ಮತಭೇದದಲ್ಲಿ ಬಂದು ವಿದ್ಯೆಯನ್ನ ಬಿಟ್ಟು ಅನುತ್ತೀರ್ಣರಾಗಿ ಬಿಟ್ರೆ ಅಂತ ತಂದೆಗೆ ಚಿಂತೆಯಾಗುತ್ತೆ. ಆದ್ರಿಂದ ತಂದೆ ತಿಳಿಸ್ತಾರೆ, ಮಧುರ ಮಕ್ಕಳೇ, ತಮ್ಮ ಮೇಲೆ ದಯೆ ತೋರಿಸ್ಕೊಳ್ಳಿ, ಆಶೀರ್ವಾದವನ್ನ ಕೇಳಬಾರ್ದು, ವಿದ್ಯೆಯ ಮೇಲೆ ಗಮನ ಕೊಡಬೇಕು. ಓಂ ಶಾಂತಿ. ಪರಮ ಶಿಕ್ಷಕ ಮಕ್ಕಳಿಗೆ ಓದಿಸ್ತಾರೆ, ಮಕ್ಕಳಿಗೂ ಗೊತ್ತಿದೆ ಪರಂಪಿತ ಪರಮಾತ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ. ನಿಮಗೆ ಈ ರೀತಿ ತಿಳಿಸುತ್ತಾರೆ. ಹಾಗೆ ಮತ್ಯಾರೂ ಓದಿಸಲು ಸಾಧ್ಯವಿಲ್ಲ. ಶಿವ ತಂದೆಯು ನಮಗೆ ಓದಿಸುತ್ತಾರೆ ಎಂದು ಮಕ್ಕಳು ಸಹ ಹೇಳ್ತೀರಿ. ಈಗ ಕೇವಲ ಓದಿಸಲು ಸಾಧ್ಯವಿಲ್ಲ, ಶಿವ ತಂದೆಯು ನಮಗೆ ಓದಿಸ್ತಾರೆ ಎಂದು ಮಕ್ಕಳು ಸಹ ಹೇಳ್ತೀರಿ.
ನಿಮಗೆ ಪದೇ ಪದೇ ತಿಳಿಸಲಾಗಿದೆ, ತಮ್ಮನ್ನು ಆತ್ಮನೆಂದು ತಿಳಿದು ಸಹೋದರ ಸಹೋದರನಿಗೆ ತಿಳಿಸಿ. ತಂದೆಯ ಜ್ಞಾನವನ್ನು ನನ್ನ ಸಹೋದರರಿಗೆ ತಿಳಿಸುತ್ತೇನೆ. ಸ್ತ್ರೀ ಅಥವಾ ಇಬ್ಬರು ಸಹೋದರ ಸಹೋದರರಾಗಿದ್ದಾರೆ. ಆದ ಕಾರಣವೇ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವೆಲ್ಲರೂ ನನ್ನ ಆಸ್ತಿಗೆ ಹಕ್ಕುದಾರರಾಗಿದ್ದೀರಿ. ಹಾಗೆ ನೋಡಿದರೆ ಲೌಕಿಕದಲ್ಲಿ ಸ್ತ್ರೀಗೆ ಆಸ್ತಿಯೂ ಸಿಗುವುದಿಲ್ಲ, ಏಕೆಂದರೆ ಆಕೆಯು ಮಾವನ ಮನೆಗೆ ಹೋಗಬೇಕಾಗಿದೆ. ಆದರೆ ಇಲ್ಲಂತೂ ಎಲ್ಲರೂ ಆತ್ಮಗಳೇ ಅಶರೀರಿಯಾಗಿ ಮನೆಗೆ ಹೋಗಬೇಕಾಗಿದೆ. ಈಗ ನಿಮಗೆ ಯಾವ ಜ್ಞಾನ ರತ್ನಗಳು ಸಿಗುತ್ತವೆ? ಇವೇ ಅವಿನಾಶಿ ರತ್ನಗಳಾಗಿ ಬಿಡುತ್ತವೆ. ಆತ್ಮವೇ ಜ್ಞಾನದ ಸಾಗರನಾಗುತ್ತದೆಯಲ್ಲವೇ? ಆತ್ಮವೇ ಎಲ್ಲವನ್ನೂ ಮಾಡುತ್ತದೆ. ಆದರೆ ಮನುಷ್ಯರಿಗೆ ದೇಹಾಭಿಮಾನ ಇರುವ ಕಾರಣ ದೇಹ ಅಭಿಮಾನಿಯಾಗುವುದೇ ಇಲ್ಲ. ಈಗ ನೀವು ದೇಹಿ ಅಭಿಮಾನಿಯಾಗಿ ಒಬ್ಬ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಸ್ವಲ್ಪ ಶ್ರಮವಂತೂ ಪಡಬೇಕಲ್ಲವೇ? ಚಿತ್ರವೆಲ್ಲಿ, ಮನುಷ್ಯರ ಚಿತ್ರವೆಲ್ಲಿ, ಶಿವನ ಚಿತ್ರವೆಲ್ಲಿ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಬಾಗುವುದರಿಂದ ಸಂಬಂಧ ಉಳಿಯುವುದಾದರೆ ಬಾಗಿಬಿಡು, ಆದರೆ ಪ್ರತಿ ಬಾರಿಯೂ ನೀನೇ ಬಾಗುವುದಾದರೆ ಬಾಗುವುದನ್ನೇ ಬಿಡು.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಇವರೆಲ್ಲರೂ ಪ್ರಜಾಪಿತ ಬ್ರಹ್ಮನ ಸಂತಾನರಾಗಿದ್ದಾರೆ. ಯಾರನ್ನ ಕೆಲವರು ಆಡಮ್ ಅಂತಾನು ಹೇಳ್ತಾರೆ, ಇನ್ನು ಕೆಲವರು ಆದಿದೇವ ಅಂತನೂ ಕರೆಯುತ್ತಾರೆ. ಸ್ತ್ರೀ ಪುರುಷರಂತೂ ಅವಶ್ಯವಾಗಿದ್ದಾರೆ. ನಿಮ್ಮದು ಪ್ರವೃತ್ತಿ ಮಾರ್ಗವಾಗಿದೆ, ನಿವೃತ್ತಿ ಮಾರ್ಗದ ಆಟ ನಡೆಯೋದಿಲ್ಲ. ಒಂದು ಕೈಯಿಂದ ಏನೂ ಆಗೋದಿಲ್ಲ, ಎರಡು ಚಕ್ರಗಳು ಬೇಕಲ್ಲವೇ? ಇಬ್ಬರಿದ್ದಾರೆ, ಪರಸ್ಪರ ರೇಸ್ ಮಾಡ್ತಾರೆ. ಇನ್ನೊಂದು ಚಕ್ರವು ಜೊತೆ ಕೂಡಲಿಲ್ಲ ಎಂದರೆ ಹಿಂದುಳಿಯುತ್ತಾರೆ. ಆದರೆ ಒಬ್ಬರ ಕಾರಣ ಇನ್ನೊಬ್ಬರು ಸಹ ನಿಂತು ಬಿಡುತ್ತಾರೆ. ಮೊಟ್ಟ ಮೊದಲು ಪ್ರವೃತ್ತಿ ಮಾರ್ಗವಾಗಿತ್ತು, ನಂತರ ಅಪವಿತ್ರರಾಗ್ತಾರೆ, ಅಂದರೆ ಬೀಳುತ್ತಲೇ ಹೋಗ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಜ್ಞಾನವಿದೆ. ಈ ವೃಕ್ಷವು ಹೇಗೆ ವೃದ್ಧಿಯಾಗುತ್ತೆ, ಹೇಗೆ ಸೇರ್ಪಡೆಯಾಗುತ್ತೆ, ಈ ರೀತಿ ಇಂತಹ ವೃಕ್ಷದ ಬಗ್ಗೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಯಾರ ಬುದ್ಧಿಯಲ್ಲೂ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವೇ ಇರೋದಿಲ್ಲ. ಆದ್ರಿಂದ ತಂದೆ ತಿಳಿಸಿದ್ದರು, ನಾವು ರಚಯಿತನ ಮೂಲಕ ರಚಯಿತ ಮತ್ತು ರಚನೆಯ ಜ್ಞಾನದ ಅಂತ್ಯವನ್ನ ತಿಳಿದಿದ್ದೇವೆ. ಬರೆಯಿರಿ, ಯಾಕೆಂದ್ರೆ ಮನುಷ್ಯರು ರಚಯಿತನನ್ನಾಗಲಿ ರಚನೆಯನ್ನಾಗಲಿ ಅರಿತುಕೊಂಡಿಲ್ಲ.
ರಚಯಿತನ ಮೂಲಕ ರಚನೆಯನ್ನು ತಿಳಿದುಕೊಳ್ಳುವುದಕ್ಕೆ ಜ್ಞಾನವೆನ್ನಲಾಗುತ್ತದೆ. ಅಂದ ಮೇಲೆ ಖಂಡಿತ ರಚಿಸುತ್ತಾರೆಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ತಂದೆಯು ತಿಳಿಸುತ್ತಾರೆ, ಇದು ಅನಾದಿ ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ. ಪತಿತ ಪಾವನ ಬನ್ನಿ ಎಂದು ಕರೆಯುತ್ತಾರೆ. ಅಂದ ಮೇಲೆ ರಚಯಿತನೆಂದು ಹೇಗೆ ಹೇಳುತ್ತಾರೆ? ಪ್ರಳಯವಾದ ನಂತರ ರಚಿಸಿದರೆ ರಚಯಿತ ಎನ್ನಬಹುದು. ತಂದೆಯು ಪತಿತ ಜಗತ್ತನ್ನು ಪಾವನ ಮಾಡುತ್ತಾರೆ. ಈ ಪೂರ್ಣ ವಿಶ್ವದ ಯಾವ ವೃಕ್ಷವಿದೆಯೋ ಅದರ ಆದಿ ಮಧ್ಯ ಅಂತ್ಯವನ್ನು ಮಧುರ ಮಕ್ಕಳೇ ತಿಳಿದುಕೊಂಡಿದ್ದಾರೆ. ಹೇಗೆ ಮಾಲಿಯು ಪ್ರತಿಯೊಂದು ಬೀಜ ಮತ್ತು ವೃಕ್ಷವನ್ನು ತಿಳಿದುಕೊಂಡಿರುತ್ತಾರಲ್ಲವೇ? ಬೀಜವನ್ನು ನೋಡಿದರೆ ಪೂರ್ಣ ವೃಕ್ಷವೇ ಬುದ್ಧಿಯಲ್ಲಿ ಬರುತ್ತದೆ. ಇವರು ಮನುಷ್ಯ ಸೃಷ್ಟಿಯ ಬೀಜವಾಗಿದ್ದಾರೆ, ಆದರೆ ಯಾರೂ ತಿಳಿದುಕೊಂಡಿಲ್ಲ. ಪರಂಪಿತ ಪರಮಾತ್ಮ ಸೃಷ್ಟಿಯ ಬೀಜರೂಪನಾಗಿದ್ದಾರೆ ಎಂದು ಗಾಯನ ಮಾಡುತ್ತಾರೆ. ಸತ್ಯ ಚೈತನ್ಯ ಆನಂದ ಸ್ವರೂಪನಾಗಿದ್ದಾರೆ. ಸುಖ ಶಾಂತಿ ಪವಿತ್ರತೆಯ ಸಾಗರನಾಗಿದ್ದಾರೆ. ತಮಗೆ ಗೊತ್ತಿದೆ, ಈ ಪೂರ್ಣ ಜ್ಞಾನವು ಪರಂಪಿತ ಪರಮಾತ್ಮನೇ ಈ ಶರೀರದ ಮೂಲಕ ಕೊಡುತ್ತಿದ್ದಾರೆ. ಅಂದ ಮೇಲೆ ಖಂಡಿತ ಇಲ್ಲಿಯೇ ಬರುತ್ತಾರಲ್ಲವೇ? ಪತಿತರನ್ನು ಪ್ರೇರಣೆಯಿಂದ ಹೇಗೆ ಪಾವನ ಮಾಡುವುದೋ ತಂದೆಯು ಬಂದು ಎಲ್ಲರನ್ನೂ ಪಾವನ ಮಾಡಿ ಕರೆದೊಯ್ಯುತ್ತಾರೆ. ಆ ತಂದೆಯೇ ತಮಗೆ ವಿದ್ಯೆಯನ್ನು ಓದಿಸುತ್ತಿದ್ದಾರೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಕೆಟ್ಟವರ ಕೆಟ್ಟತನದಿಂದ ಅಲ್ಪ ಸ್ವಲ್ಪ ನಾಶವಾಗಬಹುದು, ಆದರೆ ಒಳ್ಳೆಯವರ ಮೌನ ಮಹಾವಿನಾಶಕ್ಕೆ ಕಾರಣವಾಗಬಹುದು. ನೆನಪಿರಲಿ.
ಅಣ್ಣ, ಬಾಬಾ ಹೇಳ್ತಾರೆ, ತಾವು ಮಕ್ಕಳಿಗೆ ಆಂತರಿಕ ಖುಷಿ ಇರಬೇಕು. ಇದರಲ್ಲಿ ಬಾಹ್ಯವಾಗಿ ಏನು ಮಾಡಲಾಗೋದಿಲ್ಲ. ಈ ದೀಪ ಮುಂತಾದವುಗಳನ್ನ ಬೆಳಗಿಸುವುದರ ಅರ್ಥವೂ ಬೇಕು. ಈ ಶಿವ ಜಯಂತಿಯಲ್ಲಿ ಬೆಳಗಬೇಕೋ ಅಥವಾ ದೀಪಾವಳಿಯಲ್ಲಿಯೋ? ದೀಪಾವಳಿಯಲ್ಲಿ ಲಕ್ಷ್ಮಿಯನ್ನ ಆಹ್ವಾನ ಮಾಡ್ತಾರೆ, ಅವರಿಂದ ಸಂಪತ್ತನ್ನ ಬೇಡ್ತಾರೆ. ಭೋಲಾ ಭಂಡಾರಿಯಾಗಿದ್ದಾರೆ. ತಮಗೆ ಗೊತ್ತಿದೆ, ಶಿವ ತಂದೆಯ ಮೂಲಕ ನಮ್ಮದು ಅಪಾರ ಖಜಾನೆಯಿಂದ ತುಂಬುತ್ತೆ. ಇದು ಜ್ಞಾನರತ್ನದ ಧನವಾಗಿದೆ. ಅಲ್ಲಿಯೂ ಸಹ ತಮ್ಮ ಬಳಿ ಅಪಾರ ಸಂಪತ್ತಿರುತ್ತೆ. ಹೊಸ ಜಗತ್ತಿನಲ್ಲಿ ನಾವು ಐಶ್ವರ್ಯವಂತರಾಗಿರ್ತೀವಿ. ಸತ್ಯುಗದಲ್ಲಿ ಅಪಾರವಾದ ವಜ್ರ ವೈಡೂರ್ಯಗಳು ಮತ್ತು ಅದೇ ರೀತಿ ಇರುತ್ತೆ. ಮನುಷ್ಯರು ತಬ್ಬಿಬ್ಬಾಗ್ತಾರೆ. ಇದೆಲ್ಲವೂ ಸಮಾಪ್ತಿಯಾಗುತ್ತದೆ. ಮತ್ತೆ ಎಲ್ಲಿಂದ ಬರುತ್ತೆ? ಗಣಿಗಳು ಅಗೆದದ್ದಾಯಿತು, ಬೆಟ್ಟಗಳು ಬಿದ್ದು ಹೋಗುತ್ತವೆ. ಮತ್ತೆ ಹೇಗೆ ಇರುತ್ತೆ ಹೇಳಿ? ಇತಿಹಾಸವು ಪುನರಾವರ್ತನೆಯಾಗುತ್ತದೆ. ಏನೆಲ್ಲ ಇತ್ತು ಅದೆಲ್ಲವೂ ಪುನರಾವರ್ತನೆಯಾಗುತ್ತೆ. ಸ್ವರ್ಗದ ಮಾಲೀಕರಾಗುವ ಪುರುಷಾರ್ಥವನ್ನ ತಾವು ಮಕ್ಕಳು ಮಾಡುತ್ತೀರಿ. ಸ್ವರ್ಗದ ಇತಿಹಾಸ ಭೂಗೋಳವು ಮತ್ತೆ ಪುನರಾವರ್ತನೆಯಾಗುತ್ತೆ.
ತಂದೆಯು ತಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಮತ್ತೆ ಭಕ್ತಿ ಮಾರ್ಗದಲ್ಲಿ ಅವರನ್ನು ನೆನಪು ಮಾಡುತ್ತಿರುತ್ತೀರಿ. ಬಾಕಿ ತಂದೆಗೆ ತಾವು ಏನು ಉಡುಗೊರೆಯನ್ನು ಕೊಡುತ್ತೀರಿ? ಇಲ್ಲಂತೂ ಏನು ನೋಡುತ್ತೀರೋ ಅದಂತೂ ಇರುವುದೇ ಇಲ್ಲ. ಇದು ಹಳೆಯ ಕೊಳಕಾದ ಜಗತ್ತಾಗಿದೆ. ಅದಕ್ಕಾಗಿ ನನ್ನನ್ನು ಕರೆಯುತ್ತಾರೆ. ತಂದೆಯು ತಮ್ಮನ್ನು ಪತಿತರಿಂದ ಪಾವನ ಮಾಡುತ್ತಾರೆ. ಈ ಆಟವನ್ನು ನೆನಪು ಮಾಡಬೇಕು. 5000 ವರ್ಷಗಳ ನಂತರ ಮತ್ತೆ ಚಕ್ರವು ಪೂರ್ಣವಾಗುತ್ತದೆ. ತಮ್ಮ ಪಾತ್ರವು ಎಷ್ಟು ಪ್ರಿಯವಾಗಿದೆ. ತಾವು ಸತೋಪ್ರಧಾನ ಹಾಗೂ ಪ್ರಿಯರಾಗುತ್ತೀರಿ, ಮತ್ತೆ ತಾವೇ ತಮೋಪ್ರಧಾನರು ಆಗುತ್ತೀರಿ. ಬಾಬಾ ಬನ್ನಿ ಎಂದು ತಾವೇ ಕರೆಯುತ್ತೀರಿ. ಈಗ ನಾನು ಬಂದಿದ್ದೇನೆ. ಒಂದು ವೇಳೆ ನಿಶ್ಚಯವಿದ್ದರೆ ಶ್ರೀಮತದಂತೆ ನಡೆಯಬೇಕು, ತಪ್ಪು ಮಾಡಬಾರದು. ಕೆಲವು ಮಕ್ಕಳು ಮತಭೇದದಲ್ಲಿ ಬಂದು ವಿದ್ಯೆಯನ್ನು ಬಿಡುತ್ತಾರೆ, ಶ್ರೀಮತದಂತೆ ನಡೆಯುವುದಿಲ್ಲ. ಓದುವುದಿಲ್ಲವೆಂದರೆ ನೀವೇ ಫೇಲ್ ಆಗುತ್ತೀರಿ. ತಮ್ಮ ಮೇಲೆ ದಯೆ ತೋರಿಸಿಕೊಳ್ಳಿ ಎಂದು ತಂದೆಯು ಹೇಳುತ್ತಾರೆ. ಮೋಸ ಮಾಡಿ ಗೆದ್ದವರು ಉದ್ಧಾರ ಆಗಿದ್ದು ಚರಿತ್ರೆಯಲ್ಲೇ ಇಲ್ಲ. ನ್ಯಾಯದಿಂದ ನಡೆದವರು ಸೋತಿದ್ದು ಇತಿಹಾಸದಲ್ಲಿ ಇಲ್ಲ. ಮೋಸವಾಗಲಿ ಸತ್ಯವಾಗಲಿ ಅದಕ್ಕೆ ಕಾಲವೇ ಸರಿಯಾದ ಉತ್ತರ ನೀಡುತ್ತೆ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ತಂದೆಯಿಂದ ಶಕ್ತಿ ಪಡೆದು ಎಲ್ಲ ಪರಿಸ್ಥಿತಿಯನ್ನ ನಿಭಾಯಿಸುವಂತಹವರೇ ಸಾಕ್ಷಿ ದೃಷ್ಟ ಭವ. ನೀವು ಮಕ್ಕಳು ತಿಳಿದಿರುವಿರಿ, ಅತಿಯ ನಂತರ ಅಂತ್ಯವಾಗಲೇಬೇಕು. ಆದ್ದರಿಂದ ಎಲ್ಲ ಪ್ರಕಾರದ ಹಲ್ಚಲ್ಗಳು ಅತಿಯಲ್ಲಿ ಹೋಗುವುದು, ಪರಿವಾರದಲ್ಲಿಯೂ ಸಹ ಕಿಟ್ಪಿಟಾಗುವುದು, ಮನಸ್ಸಿನಲ್ಲಿಯೂ ಸಹ ಅನೇಕ ಜಂಜಾಟಗಳು ಬರುವುದು, ಹಣ ಸಹ ಮೇಲೆ ಕೆಳಗೆ ಆಗುತ್ತೆ. ಆದರೆ ಯಾರು ತಂದೆಯ ಜೊತೆಗಾರರಾಗಿರುತ್ತಾರೆ, ಸತ್ಯವಾಗಿರುತ್ತಾರೆ, ಅವರ ಜವಾಬ್ದಾರಿ ತಂದೆಯದ್ದಾಗಿದೆ. ಇಂತಹ ಸಮಯದಲ್ಲಿ ಮನಸ್ಸು ತಂದೆಯ ಕಡೆ ಇದ್ದಾಗ ನಿರ್ಣಯ ಶಕ್ತಿಯಿಂದ ಎಲ್ಲವನ್ನು ಪಾರು ಮಾಡುವಿರಿ. ಸಾಕ್ಷಿ ದೃಷ್ಟ ಆಗಿಬಿಡಿ, ಆಗ ತಂದೆಯ ಶಕ್ತಿಯಿಂದ ಎಲ್ಲ ಪರಿಸ್ಥಿತಿಯನ್ನ ಸಹಜವಾಗಿ ನಿಭಾಯಿಸುತ್ತೀರಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಎಲ್ಲ ದಡಗಳನ್ನ ಬಿಟ್ಟು ಮನೆಗೆ ಹೋಗುವ ತಯಾರಿ ಮಾಡಿ.
ಪ್ರವೃತ್ತಿಯಲ್ಲಿ ಇರುತ್ತಾ ಪರಸ್ಪರದಲ್ಲಿ ಸ್ಪರ್ಧೆ ಮಾಡಬೇಕು. ಆದರೆ ಒಂದು ವೇಳೆ ಯಾವುದೇ ಕಾರಣದಿಂದ ಒಂದು ಚಕ್ರ ನಿಧಾನವಾದರೆ ಅದರ ಹಿಂದೆ ನಿಂತುಕೊಳ್ಳಬಾರದು. ಸ್ವಯಂವನ್ನು ರಾಜತಿಲಕಕ್ಕೆ ಯೋಗ್ಯ ಮಾಡಬೇಕು. ಶಿವಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಬೇಕು. ಏಕೆಂದರೆ ಶಿವಬಾಬಾ ಯಾವ ಜ್ಞಾನರತ್ನಗಳನ್ನು ಕೊಡುತ್ತಾರೆಯೋ ಅದರ ಮೇಲೆ ನೀವು ಹೊಸ ಜಗತ್ತಿನಲ್ಲಿ ಶ್ರೀಮಂತರಾಗುತ್ತೀರಿ. ನಿಮ್ಮ ಎಲ್ಲ ಭಂಡಾರವು ಸಂಪನ್ನವಾಗುತ್ತೆ ಅಂತ ಹೇಳ್ತಿದ್ದಾರೆ ತಮ್ಮ.